ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ನೀಚ ಕಾಮಕ್ರಿಮಿ ಹೆಣ್ಣು ಮಕ್ಕಳ ಪಾಲಿನ ರಾಕ್ಷಸ ಪ್ರಜ್ವಲ್ ರೇವಣ್ಣ ಈಗಾಗಲೇ S I T ಅಧಿಕಾರಿಗಳ ವಶದಲ್ಲಿದ್ದಾನೆ. ಇಷ್ಟೆಲ್ಲ ಆದ್ರೂ ಕೂಡ ಈ ಪ್ರಜ್ವಲ್ ರೇವಣ್ಣನಿಗೆ ಯಾವುದೇ ಅಹಂಕಾರ ದರ್ಪ ಕಡಿಮೆ ಆಗಿಲ್ಲ. ಈ ಹಿಂದೆ ಜನರ ಬಳಿ ಯಾವ ರೀತಿಯಾಗಿ ತನ್ನ ಅಹಂಕಾರ ದರ್ಪವನ್ನ ತೋರಿಸ್ತಾ ಇದ್ನೋ, ದಬ್ಬಾಳಿಕೆಯನ್ನ ಮಾಡ್ತಾ ಇದ್ನೋ, ಇದೀಗ S I T ಅಧಿಕಾರಿಗಳ ಮುಂದೆಯೂ ಕೂಡ ಅದೇ ಅಹಂಕಾರ ಅದೇ ದರ್ಪವನ್ನ ತೋರಿಸೋಕೆ ಹೊರಟಿದ್ದಾನೆ. S I T ಅಧಿಕಾರಿಗಳಿಗೆ ಈತ ಆವಾಜ್ ಹಾಕ್ತಾ ಇದ್ದಾನೆ. ಹಾಗಾದ್ರೆ ಈತನಿಗೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ, ಒಂದಷ್ಟು ಸಂಗತಿಯನ್ನ ಈ ವಿಡಿಯೋದಲ್ಲಿ ಗಮನಿಸ್ತಾ ಹೋಗೋಣ. ಕಾರಣ, ಈ ನೀಚನನ್ನ ಜನ ಮರೆಯೋದಿಕ್ಕೆ ಯಾವುದೇ ಅವಕಾಶವನ್ನ ಮಾಡಿಕೊಡಬಾರ್ದು. ಈ ಪ್ರಕರಣ ಜೀವಂತವಾಗಿರುವಂತೆ ನೋಡ್ಕೊಳ್ಬೇಕು. ಸದಾಕಾಲ ಈ ನೀಚನಿಗೆ ಸಂಬಂಧಪಟ್ಟ ಹಾಗೆ ಚರ್ಚೆ ಆಗಬೇಕು. ಆಗ ಮಾತ್ರ ಇನ್ನೊಂದಷ್ಟು ಮಂದಿ ಇಂತಹ ಕೃತ್ಯವನ್ನ ಎಸಗೋದಿಕ್ಕೆ ಭಯಪಡ್ತಾರೆ. ಇಲ್ಲ ಅಂತ ಆದ್ರೆ ನಮ್ಮ ದೇಶದಲ್ಲಿ ಏನು ಬೇಕಾದ್ರೂ ಮಾಡಬಹುದು ಎನ್ನುವಂತ ನಿಲುವು ಒಂದಷ್ಟು ಜನರಿಗೆ ಬಂದರೂ ಕೂಡ ಅಚ್ಚರಿ ಇಲ್ಲ. ಬಂಧುಗಳೇ, ಈ ಹಿಂದೆ ಈ ಪ್ರಜ್ವಲ್ ರೇವಣ್ಣ ಎನ್ನುವಂತ ನೀಚ ವಿದೇಶದಲ್ಲೆಲ್ಲೋ ಅಡಗಿ ಕುಳಿತುಕೊಂಡು ಒಂದು ವಿಡಿಯೋವನ್ನ ಮಾಡಿ ಕಳಿಸ್ಕೊಟ್ಟಿದ್ದ. ಆ ವಿಡಿಯೋದಲ್ಲಿ ತುಂಬಾ ಇನ್ನೋಸೆಂಟ್ ಎನ್ನುವ ರೀತಿಯಲ್ಲಿ ಮಾತಾಡಿದ್ದ. ನಾನು ಡಿಪ್ರೆಷನ್ ಹೋಗಬಿಟ್ಟಿದ್ದೆ, ನಂದೇನೂ ಕೂಡ ತಪ್ಪಿಲ್ಲ, ಇದೊಂದು ಷಡ್ಯಂತ್ರ ಪಿತೂರಿ ಅಂತ. ಆಗ ಈ ಪ್ರಜ್ವಲ್ ರೇವಣ್ಣನ ಭಕ್ತರಿಗೆ ಅನಿಸ್ಬಿಟ್ಟಿತ್ತು, ಅಯ್ಯೋ ಪಾಪ ಈತ ಅಮಾಯಕ ಇರಬೇಕು, ಯಾವುದೋ ಷಡ್ಯಂತ್ರವನ್ನ ರೂಪಿಸಿ ಏನೋ ಪಿತೂರಿ ಮಾಡಿ ಈತನನ್ನ ಸಿಕ್ಕಾಕ್ಸಿರ್ಬೇಕು ಅಂತ. ಆದ್ರೆ ಈಗ ತೋರಿಸ್ತಿರುವಂತ ದರ್ಪ ಅಹಂಕಾರವನ್ನ ಗಮನಿಸ್ತಾ ಇದ್ರೆ ಈತ ಯಾವ ರೀತಿಯಲ್ಲಿ ಇನ್ನೋಸೆಂಟ್ ಅಂತ ಹೇಳೋದಕ್ಕೆ ಸಾಧ್ಯ ಆಗತ್ತೆ ಹೇಳಿ? ಮೊದಲು ಈತ ದರ್ಪವನ್ನು ತೋರಿಸಿದ್ ಯಾವಾಗ ಅಂದ್ರೆ, S I T ಅಧಿಕಾರಿಗಳು ಈ ಏರ್ಪೋರ್ಟ್ನಲ್ಲಿ ಇಮಿಗ್ರೇಷನ್ ಪ್ರಕ್ರಿಯೆ ನಡೆಯುವಂತ ಸಂದರ್ಭದಲ್ಲಿ ಆತನ ತೋಳಿಗೆ ಕೈ ಹಾಕೋದಿಕ್ಕೆ ಹೋಗ್ತಾರೆ. ಯಾಕಂದ್ರೆ ಯಾವುದೇ ಆರೋಪಿಯನ್ನು ಕೂಡ ಪೊಲೀಸರು ಆ ರೀತಿಯಾಗಿ ಎಳ್ಕೊಂಡು ಬರ್ತಾರೆ, ಸಮಾಜಕ್ಕೊಂದು ಸಂದೇಶವನ್ನ ಸಾರಬೇಕು ಎನ್ನುವ ಕಾರಣಕ್ಕಾಗಿ. ಯಾರೇ ತಪ್ಪೆಸಗಿದ್ರೂ ಕೂಡ ಸಾರ್ವಜನಿಕವಾಗಿ ಹೀಗೆ ಎಳ್ಕೊಂಡು ಬರ್ತೀವಿ ಎನ್ನುವಂತ ಒಂದು ಸಂದೇಶವನ್ನ ಸಾರುವಂತ ಉದ್ದೇಶಕ್ಕಾಗಿ ಜನಸಾಮಾನ್ಯರಾಗಿರ್ಲಿ ಅಥವಾ ಯಾರೇ ಪ್ರಭಾವಿಗಳಾಗಿರ್ಲಿ ಪೊಲೀಸರು ಅದೇ ರೀತಿಯಾಗಿ ಎಳ್ಕೊಂಡು ಹೋಗ್ಬೇಕಾಗತ್ತೆ. ಅದೇ ರೀತಿಯಾಗಿ S I T ಅಧಿಕಾರಿಗಳು ಈತನ ತೋಳಿಗೆ ಕೈ ಹಾಕೋದಿಕ್ಕೆ ಹೋದಂತ ಸಂದರ್ಭದಲ್ಲಿ ಈತಲ್ಲೇ ಅವರಿಗೆ ಅವಾಜನ್ನ ಹಾಕ್ತಾನೆ. ನನ್ನ ಮೈ ಮುಟ್ಟಿದ್ರ ಹುಷಾರ್ ಎನ್ನುವ ರೀತಿಯಲ್ಲಿ ಅವರಿಗೆ ಎಚ್ಚರಿಕೆಯನ್ನ ಕೊಡ್ತಾನೆ. ಅಷ್ಟು ಮಾತ್ರ ಅಲ್ಲ, ಅದಾದ ಬಳಿಕ ಹೀರೋ ರೀತಿಯಲ್ಲಿ ಪೋಸ್ ಕೊಟ್ಕೊಂಡು ಕೈ ಎರಡನ್ನೂ ಕೂಡ ತನ್ನ ಜಾಕೆಟ್ನ ಆ ಜೇಬಿನೊಳಗಡೆ ಹಾಕೊಂಡು ಸೀದಾ ನಡ್ಕೊಂಡು ಬರ್ತಾನೆ. S I T ಅಧಿಕಾರಿಗಳಿಗೆ ಏನೂ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಅದಾದ ಬಳಿಕ ವೈದ್ಯಕೀಯ ಪರೀಕ್ಷೆಗೆ ಕರ್ಕೊಂಡು ಹೋಗುವ ಸಂದರ್ಭದಲ್ಲಿ ಇನ್ಸ್ಪೆಕ್ಟರ್ ಸೌಮ್ಯ ರಾಣಿ ಆಗ ಕೂಡ ಈತನ ಕೈ ಹಿಡ್ಕೊಂಡು ಎಳ್ಕೊಂಡು ಹೋಗೋಕೆ ಪ್ರಯತ್ನ ಪಡ್ತಾರೆ. ಆಗಲೂ ಕೂಡ ಕೈ ತೆಗೀರಿ ಎನ್ನುವ ರೀತಿಯಲ್ಲಿ ಆತ ಸನ್ನೆ ಮಾಡ್ತಾನೆ. ಅದಕ್ಕೆ ಸಂಬಂಧಪಟ್ಟಂತ ವಿಡಿಯೋ ವೈರಲ್ ಆಗಿತ್ತು, ನೀವು ಈಗಾಗಲೇ ಗಮನಿಸಿರಬಹುದು. ಆ ರೀತಿಯಾಗಿ ಮಹಿಳಾ ಇನ್ಸ್ಪೆಕ್ಟರ್ಗೆ ಆವಾಜ್ ಹಾಕುವಂತ ಕೆಲಸವನ್ನ ಮಾಡ್ತಾನೆ. ಆ ವಿಡಿಯೋ ಕೂಡ ವೈರಲ್ ಆಯಿತು, ಸಾಕಷ್ಟು ಚರ್ಚೆಗೆ ಗ್ರಾಸವಾಯಿತು. ಅದೆಲ್ಲವೂ ಕೂಡ ಒಂದು ಹಂತ. ಅಂದ್ರೆ ಆತ ತೋರಿದಂತ ದರ್ಪ ಅಹಂಕಾರ ಹೇಗಿತ್ತು ಅನ್ನೋದಕ್ಕೆ ಒಂದಷ್ಟು ಎಕ್ಸಾಂಪಲ್. ಇದೀಗ S I T ಅಧಿಕಾರಿಗಳ ಮುಂದೆ ಆತನ ವಿಚಾರಣೆ ನಡೀತಾ ಇದೆ. S I T ಅಧಿಕಾರಿಗಳು ಒಂದಷ್ಟು ಪ್ರಶ್ನೆಯನ್ನ ಆತನ ಮುಂದಿಡ್ತಿದ್ದಾರೆ. ಒಂದಷ್ಟು ಸಾಕ್ಷಿಯನ್ನ ಇಟ್ಟು ಇದಕ್ಕೇನಂತೀರಿ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಎಲ್ಲದಕ್ಕೂ ಕೂಡ ಆತ ಅಸಹಕಾರವನ್ನ ತೋರ್ತಾ ಇದ್ದಾನಂತೆ.
S I T ಅಧಿಕಾರಿಗಳು ಮಾಧ್ಯಮದವರ ಮುಂದೆ ಈ ವಿಚಾರವನ್ನ ಹಂಚಿಕೊಂಡಿದ್ದಾರೆ. ಯಾವುದಕ್ಕೂ ಕೂಡ ಆತ ಉತ್ತರ ಕೊಡ್ತಾ ಇಲ್ಲ. ಬಹುತೇಕ ಪ್ರಶ್ನೆಗಳಿಗೆ ಮೌನವೇ ಉತ್ತರ ಎನ್ನುವ ರೀತಿಯಲ್ಲಿ ಸೈಲೆಂಟ್ ಆಗಿ ಕುತ್ಕೊಂಡಿದ್ದಾನಂತೆ. ಹಾಗೆ ಒಂದಷ್ಟು ಪ್ರಶ್ನೆಗಳಿಗೆ ನನಗೂ ಅದಕ್ಕೂ ಸಂಬಂಧ ಇಲ್ಲ, ಈ ಪ್ರಕರಣಕ್ಕೂ ನನಗೂ ಯಾವುದೇ ಸಂಬಂಧ ಇಲ್ಲ ಅಂತ ಆತ ಮತ್ತೆ ಮತ್ತೆ ಹೇಳ್ತಿರುವಂತ ಸಂಗತಿ ಅಂದ್ರೆ, ನಾಲ್ಕೈದು ವರ್ಷದ ಹಿಂದಿನ ಪ್ರಕರಣ ಇದು, ಆದ್ರೆ ಈಗ ಯಾಕೆ ದೂರು ಕೊಟ್ರು, ಇದು ನನ್ನ ವಿರುದ್ಧ ಷಡ್ಯಂತ್ರ ಪಿತೂರಿ ಅಂತ ಆತ ಮಾತನ್ನ ಹೇಳ್ತಿದ್ದಾನೆ. ಅಂದ್ರೆ ಪರೋಕ್ಷವಾಗಿ ನಾಲ್ಕೈದು ವರ್ಷಗಳ ಹಿಂದೆ ನಡೆದಿದ್ದು ಹೌದು ಎನ್ನುವ ರೀತಿಯಲ್ಲಿ ಒಪ್ಕೊಳ್ತಿದ್ದಾನೆ. ಆದ್ರೆ ಮತ್ತೊಂದು ಕಡೆಯಿಂದ ನನಗೂ ಈ ಪ್ರಕರಣಕ್ಕೂ ಸಂಬಂಧ ಇಲ್ಲ ಎನ್ನುವ ರೀತಿಯಲ್ಲಿ ಹೇಳ್ತಿದ್ದಾನೆ. ಹೀಗಾಗಿ S I T ಅಧಿಕಾರಿಗಳೇ ಒಂದು ರೀತಿಯಲ್ಲಿ ಗೊಂದಲಕ್ಕೆ ಈಡಾಗಿ ಬಿಟ್ಟಿದ್ದಾರೆ. ಈ ಪ್ರಜ್ವಲ್ ರೇವಣ್ಣ ಅರಿತುಕೊಳ್ಬೇಕಾದಂಥ ವಿಚಾರ ಅಂದ್ರೆ, ನಾಲ್ಕೈದು ವರ್ಷಗಳ ಹಿಂದೆ ದೂರು ಕೊಡುವಂತ ಪರಿಸ್ಥಿತಿಯಲ್ಲಿ ಯಾವ ಸಂತ್ರಸ್ತೆಯರು ಕೂಡ ಇರಲಿಲ್ಲ. ಯಾಕಂದ್ರೆ ಎಲ್ಲರದ್ದೂ ಕೂಡ ವಿಡಿಯೋ ಮಾಡ್ಕೊಂಡಿದ್ದ, ಈತನ ಫೇಸ್ ಮಾತ್ರ ಕಾಣಿಸ್ತಾ ಇರಲಿಲ್ಲ. ಈ ವಿಡಿಯೋವನ್ನ ವೈರಲ್ ಮಾಡ್ತೀನಿ ಅಂತ ಅವರೆಲ್ಲರಿಗೂ ಕೂಡ ಬೆದರಿಕೆ ಹಾಕ್ತಾ ಇದ್ದ, ಮತ್ತೆ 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 ಅವರನ್ನ ಬಳಸ್ಕೊಳ್ತಾ ಇದ್ದ. ಹೀಗಾಗಿ ಸಂತ್ರಸ್ತೆಯರು ಏನೂ ಮಾಡುವ ಸ್ಥಿತಿಯಲ್ಲಿ ಇರಲಿಲ್ಲ. ಆದ್ರೆ ಈಗ ವಿಡಿಯೋ ವೈರಲ್ ಆಗಿ ಸಾಕಷ್ಟು ಚರ್ಚೆಗೆ ಗ್ರಾಸವಾದ ಬಳಿಕ ಒಂದಷ್ಟು ಸಂತ್ರಸ್ತೆಯರು ಮುಂದೆ ಬರ್ತಿದ್ದಾರೆ. ಆದರೆ ಪ್ರಜ್ವಲ್ ರೇವಣ್ಣನ ಪ್ರಶ್ನೆ, ನಾಲ್ಕೈದು ವರ್ಷದ ಹಿಂದಿನ ಪ್ರಕರಣ ಈಗ ಯಾಕೆ ಬಂದ್ರು ಅನ್ನೋದು ಆತನ ಪ್ರಶ್ನೆಯಾಗಿದೆ. ಇದಕ್ಕೇನು ಹೇಳಬೇಕೋ ಗೊತ್ತಿಲ್ಲ. ಇದೆಲ್ಲವೂ ಒಂದು ಕಡೆಯಿಂದ. ಇದಾದ ಬಳಿಕ ಇದೀಗ S I T ಅಧಿಕಾರಿಗಳಿಗೆ ಹೇಗೆ ಆತ ಆವಾಜನ್ನು ಹಾಕ್ತಿದ್ದಾನೆ ಅಂದ್ರೆ, ಒಂದು ಕಡೆಯಿಂದ ಅಸಹಕಾರ, ಯಾವುದೇ ಪ್ರಶ್ನೆಗೆ ಉತ್ತರ ಕೊಡ್ತಿಲ್ಲ. ಮತ್ತೊಂದು ಕಡೆಯಿಂದ ನಾನು ಹೊರಗಡೆ ಹೋಗೇ ಹೋಗ್ತೀನಿ, ನನಗೆ ಜಾಮೀನು ಸಿಕ್ಕೇ ಸಿಗುತ್ತೆ, ನಾನು ಹೊರಗಡೆ ಹೋದ ಬಳಿಕ ನಿಮ್ಮೆಲ್ಲರನ್ನೂ ಕೂಡ ನೋಡ್ಕೊಳ್ತೀನಿ ಅಂತ S I T ಅಧಿಕಾರಿಗಳಿಗೆ ಆವಾಜ್ ಹಾಕ್ತಿದ್ದಾನಂತೆ. ಅದೆಂಥ ಅಹಂಕಾರ, ಅದೆಂಥ ದರ್ಪ ಇರಬೇಕು ಹೇಳಿ. ಸದ್ಯ S I T ಅಧಿಕಾರಿಗಳು ಏನು ಮಾಡದ ಪರಿಸ್ಥಿತಿಯಲ್ಲಿದ್ದಾರೆ. ಹೀಗಾಗಿ ಈ ವಿಚಾರವನ್ನ ಕೋರ್ಟ್ ಗಮನಕ್ಕೆ ತರೋದಿಕ್ಕೆ ಅವರು ಮುಂದಾಗಿದ್ದಾರೆ. ಕೋರ್ಟೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಒಂದು ನಿರ್ಧಾರ ತೆಗೆದುಕೊಳ್ಳಿ, ಕೋರ್ಟೆ ಒಂದು ನಿರ್ದೇಶನವನ್ನು ಕೊಡ್ಲಿ ಅನ್ನೋ ರೀತಿಯಲ್ಲಿ S I T ಅಧಿಕಾರಿಗಳು ನ್ಯಾಯಾಲಯದ ಗಮನಕ್ಕೆ ತರೋಕೆ ಮುಂದಾಗಿದ್ದಾರೆ. ಸದ್ಯ ಅರಮನೆ ಮೈದಾನದ ಅರಮನೆ ರಸ್ತೆ ಇದೆಯಲ್ಲ, ಅಲ್ಲಿ ಸಿ I D ಕೇಂದ್ರ ಕಚೇರಿ ಇದೆ, ಅಲ್ಲಿ ಸೆಲ್ನಲ್ಲಿ ಇರಿಸಿ ಆತನ ವಿಚಾರಣೆ ನಡೆಸಲಾಗ್ತಾ ಇದೆ. ಅಲ್ಲಿ ಆತ ಈ ರೀತಿಯಾಗಿ ಅಸಹಕಾರ ತೋರೋದ್ರ ಜೊತೆಗೆ S I T ಅಧಿಕಾರಿಗಳಿಗೆ ಆವಾಜನ್ನು ಹಾಕ್ತಿದ್ದಾನೆ. ಹೊರಗಡೆ ಬಂದ್ಮೇಲೆ ನೋಡ್ಕೊಳ್ತೀನಿ ಅಂತ ಅವ್ರನ್ನ ಎಚ್ಚರಿಸ್ತಾನೆ ಅಂದ್ರೆ ಅದೆಂತಹ ಅಹಂಕಾರ ಇರಬೇಕು ಹೇಳಿ. ಒಂದು ವೇಳೆ ನಿಮ್ಮಲ್ಲಿ ಒಂದಷ್ಟು ಜನ ಪ್ರಶ್ನೆ ಮಾಡ್ತಾ ಇದ್ರಿ, ಆ ಮಹಿಳೆಯರು ಆತನ ಜೊತೆಗೆ ಸಹಕಾರ ಕೊಟ್ಟಿದ್ದಾರೆ, ಅದೊಂದು ರೀತಿಯಲ್ಲಿ ಒಪ್ಪಿತ ಸಂಬಂಧ ಇದ್ದ ಹಾಗೆ ಅಂತ. S I T ಅಧಿಕಾರಿಗಳಿಗೆ ಆತ ಆವಾಜ್ ಹಾಕ್ತಾನೆ ಅಂದ್ರೆ ಆ ಮಹಿಳೆಯರಿಗೆ ಹೇಗೆ ಹೆದರ್ಸಿರ್ಬೇಡ, ಹೇಗೆ ಬೆದರಿಕೆ ಒಡ್ಡಿರ್ಬೇಡ, ಅದು ಯಾವ್ಯಾವ ರೀತಿಯಲ್ಲಿ ಆಮಿಷವನ್ನ ಒಡ್ಡಿ ಅವ್ರನ್ನ ಬಳಸ್ಕೊಂಡಿರ್ಬೇಡ ಹೇಳಿ. ಅದು ಯಾವ ಮಹಿಳೆಯರು ಕೂಡ ಈತನಿಗೆ ಪ್ರತಿರೋಧ ಒಡ್ಡುವಂಥ ಸ್ಥಿತಿಯಲ್ಲಿ ಇರಲಿಲ್ಲ. ಅಥವಾ ನಾವು ಇದಕ್ಕೆ ಒಪ್ಪೋದಿಲ್ಲ ಅಂತೇಳಿ ಹೇಳಿ ಅಲ್ಲಿಂದ ಎಸ್ಕೇಪ್ ಆಗುವಂಥ ಪ್ರಯತ್ನ ಪಡುವಂಥ ಸ್ಥಿತಿಯಲ್ಲೂ ಕೂಡ ಇರಲಿಲ್ಲ. ಯಾಕಂದ್ರೆ ಅಷ್ಟರ ಮಟ್ಟಿಗೆ ಈತ ಪ್ರಭಾವಿಯಾಗಿದ್ದ, ಪ್ರತಿಷ್ಠಿತ ಕುಟುಂಬದ ಕುಡಿಯಾಗಿದ್ದ, ಸಂಸತ್ ಸದಸ್ಯ ಆಗಿದ್ದ, ಏನು ಬೇಕಾದರೂ ಮಾಡೋದಕ್ಕೆ ಈತನಿಗೆ ಅವಕಾಶ ಇತ್ತು. ಇವತ್ತು S I T ಅಧಿಕಾರಿಗಳಿಗೆ ಹೀಗೆ ಆವಾಜ್ ಆಗ್ತಿದ್ದವನು ಅವತ್ತು ಆ ಮಹಿಳೆಯರಿಗೆ ಯಾವ ರೀತಿಯಾಗಿ ಹೆದರಿಸಿ ತನ್ನ ಕಾಮತೃಷೆಗೆ ಬಳಸ್ಕೊಂಡಿರಬೇಡ ಅನ್ನೋದನ್ನ ನಾವೆಲ್ಲರೂ ಕೂಡ ಯೋಚನೆ ಮಾಡಬೇಕಾಗತ್ತೆ. ಒಂದು ವೇಳೆ ಈ ಪ್ರಜ್ವಲ್ ರೇವಣ್ಣನಂಥ ಮನಸ್ಥಿತಿಯವರು ಈಗಲೂ ಕೂಡ ಒಂದು ಇಪ್ಪತ್ತರಿಂದ ಮೂವತ್ತು ವರ್ಷ ಹಿಂದೆ ಇದ್ದಾರೆ ಅಂತ ಅನಿಸ್ತಾ ಇದೆ. ಆಗ ಇದೆಲ್ಲವೂ ಕೂಡ ನಡೀತಾ ಇತ್ತು. ಅಧಿಕಾರಿಗಳಿಗೆ ಆವಾಜ್ ಹಾಕೋದು, ಜನರಿಗೆ ಆವಾಜ್ ಹಾಕೋದು, ಜನರನ್ನು ಹೆದರ್ಸೋದು, ಬೆದರ್ಸೋದು. ಜನ ಈಗ ಬದಲಾಗ್ತಿದ್ದಾರೆ. ಈಗಲೂ ಕೂಡ ಇಪ್ಪತ್ತರಿಂದ ಮೂವತ್ತು ವರ್ಷದ ಹಿಂದಿನ ಯೋಚನೆಯ ರೀತಿಯಲ್ಲೇ ಜನರನ್ನ ಹೆದರ್ಸಕ್ ಹೋದ್ರೆ, ಬೆದರ್ಸಕ್ ಹೋದ್ರೆ ಜನ ಎಲ್ಲೆಲ್ಲಿ ತಕ್ಕ ಪಾಠವನ್ನ ಕಲಿಸ್ಬೇಕೋ ಅಲ್ಲಿ ಕಲಿಸ್ತಾ ಹೋಗ್ತಾರೆ. ಪ್ರಜ್ವಲ್ ರೇವಣ್ಣ ಮತ್ತು ಅವರ ಕುಟುಂಬ ಇಷ್ಟು ವರ್ಷಗಳ ಕಾಲ ತೋರಿದಂಥ ಅಹಂಕಾರ, ದರ್ಪ, ದಬ್ಬಾಳಿಕೆ ಅದೆಲ್ಲದಕ್ಕೂ ಫುಲ್ ಸ್ಟಾಪ್ ಇಡಲೇಬೇಕು. ಈಗಲೂ ಕೂಡ ನಾವು ಅದೇ ರೀತಿಯಲ್ಲಿ ಅಹಂಕಾರವನ್ನು ತೋರಿಸ್ತೀವಿ, ಅದೇ ರೀತಿಯಲ್ಲಿ ದಬ್ಬಾಳಿಕೆಯನ್ನ ಮಾಡ್ತೀವಿ ಅಂದ್ರೆ ಜನ ಕೇಳೋದಕ್ಕೆ ರೆಡಿ ಇಲ್ಲ. ಇದು ಪ್ರಜ್ವಲ್ ರೇವಣ್ಣನಿಗೆ ಅರ್ಥ ಆಗ್ತಿಲ್ಲ. ಹೀಗಾಗಿ ಜನರನ್ನು ಹೇಗೆ ಎದುರಿಸ್ತಾ ಇದ್ನೋ ಹೀಗೆ ಎಸ್ I T ಅಧಿಕಾರಿಗಳನ್ನು ಕೂಡ ಹೆದರ್ಸೋಕೆ ಬಂದಿದ್ದಾನೆ. ನೋಡೋಣ, ಕೋರ್ಟ್ ಇದಕ್ಕೆ ಸಂಬಂಧಪಟ್ಟ ಒಂದು ನಿರ್ಧಾರ ತೆಗೆದುಕೊಳ್ಳುತ್ತೆ. ಕೋರ್ಟ್ ಏನಾದರೂ ನಿರ್ದೇಶನವನ್ನು ಕೊಟ್ಟರೆ ಬಹಳ ದೊಡ್ಡ ಮಟ್ಟಿಗೆ ಅದು ಸದ್ದು ಮಾಡುವಂಥ ಸಾಧ್ಯತೆಯೂ ಕೂಡ ಇದೆ. ಇದು ಪ್ರಜ್ವಲ್ ರೇವಣ್ಣನಿಗೆ ಸಂಬಂಧಪಟ್ಟಂತ ಸಂಗತಿ. ಇದು ಒಂದು ಕಡೆಯಿಂದ ಆದ್ರೆ ಮತ್ತೊಂದು ಕಡೆಯಿಂದ ಪ್ರಜ್ವಲ್ ರೇವಣ್ಣ ತಾಯಿ ಭವಾನಿ ರೇವಣ್ಣ ಕೂಡ ತಮ್ಮ ಮಗನ ಹಾದಿಯನ್ನೇ ಹಿಡಿದಿದ್ದಾರೆ. ಸದ್ಯ ಭವಾನಿ ರೇವಣ್ಣ ಎಲ್ಲಿದ್ದಾರೆ, ಏನು ಎತ್ತ ಅಂತ ಗೊತ್ತಿಲ್ಲ. ಅವರ ಮನೆಗೆ ಬೀಗ ಬಿದ್ದಿದೆ. ಎಸ್ I T ಅಧಿಕಾರಿಗಳು ನಿನ್ನೆ ಹೋಗಿ ಬೆಳಿಗ್ಗೆಯಿಂದ ಸಂಜೆವರೆಗೂ ಕೂಡ ಕಾದಿ ಭವಾನಿ ರೇವಣ್ಣ ಒಬ್ಬ ಸಿಕ್ಕಿಲ್ಲ ಅಂತೇಳಿ ವಾಪಸ್ ಬಂದಿದ್ದಾರೆ. ಭವಾನಿ ರೇವಣ್ಣಗೆ ಇದೀಗ ಬಂಧನ ಭೀತಿ ಎದುರಾಗ್ಬಿಟ್ಟಿದೆ. ವಿಚಾರಣೆಗೆ ಹಾಜರಾದರೆ ನನ್ನನ್ನು ಅರೆಸ್ಟ್ ಮಾಡಬಹುದು ಎನ್ನುವ ಕಾರಣಕ್ಕಾಗಿ ಅವರು ವಿಚಾರಣೆಗೆ ಹಾಜರಾಗ್ತಾ ಇಲ್ಲ. ಎಲ್ಲಿದ್ದಾರೆ ಅನ್ನೋದು ಗೊತ್ತಿಲ್ಲ. ಯಾವುದೋ ನಿಗೂಢ ಸ್ಥಳಕ್ಕೆ ಎಸ್ಕೇಪ್ ಆಗಿದ್ದಾರೆ, ಅಜ್ಞಾತ ಸ್ಥಳಕ್ಕೆ ಎಸ್ಕೇಪ್ ಆಗಿದ್ದಾರೆ ಅಂತ ಹೇಳಲಾಗ್ತಿದೆ. ರೇವಣ್ಣ ಮಾಧ್ಯಮಗಳ ಮುಂದೆ ಕಾಣಿಸ್ಕೊಳ್ತಿದ್ದಾರೆ, ಆದ್ರೆ ಭವಾನಿ ರೇವಣ್ಣ ಮಾತ್ರ ಎಲ್ಲೂ ಪತ್ತೆಯಾಗ್ತಿಲ್ಲ. ಕಿಡ್ನಾಪ್ ಪ್ರಕರಣಕ್ಕೆ ಸಂಬಂಧಪಟ್ಟಾಗ ಇದೀಗ ಭವಾನಿ ರೇವಣ್ಣ ಈ ಬಂಧನದ ಭೀತಿಯನ್ನು ಎದುರಿಸ್ತಾ ಇದ್ದಾರೆ. ಮಹಿಳೆಯೊಬ್ಬರನ್ನ ರೇವಣ್ಣ ಕಿಡ್ನಾಪ್ ಮಾಡಿಸಿದ್ರಲ್ಲ, ಅದರಲ್ಲಿ ಭವಾನಿ ರೇವಣ್ಣ ಕೂಡ ಸಂಚು ರೂಪಿಸಿದ್ರು ಅಂತ ಹೇಳಿ, ಅದಾದ ಬಳಿಕ ಆ ಮಹಿಳೆಗೆ ಮತ್ತೊಮ್ಮೆ ಹೆದರಿಸಿ ಬೆದರಿಸಿ ಪ್ರಜ್ವಲ್ ರೇವಣ್ಣ ಹಾಗೆ ಕುಟುಂಬದ ಪರವಾಗಿ ವಿಡಿಯೋ ಮಾಡಿಸಿದ್ರು ಎನ್ನುವಂತ ಆರೋಪ ಇದೆ. ಈ ಕಾರಣಕ್ಕಾಗಿ ಎಸ್ I T ಅಧಿಕಾರಿಗಳು ಹುಡುಕ್ತಾ ಇದ್ದಾರೆ. ಜೊತೆಗೆ ಭವಾನಿ ರೇವಣ್ಣ ವಿಚಾರಣೆ ನಡೆಸಿದ್ರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಇನ್ನಷ್ಟು ಮಾಹಿತಿ ಸಿಗಬಹುದು ಅಂತ. ಯಾಕಂದ್ರೆ ಮಗನ ಕುಕೃತ್ಯಕ್ಕೆ ಸಂಬಂಧಪಟ್ಟ ಹಾಗೆ ಭವಾನಿ ರೇವಣ್ಣಗೂ ಅಲ್ಪ ಸ್ವಲ್ಪ ಮಾಹಿತಿ ಇರಬಹುದು ಅಂತ ಎಸ್ I T ಅಧಿಕಾರಿಗಳು ಹುಡುಕಾಡ್ತಿದ್ದಾರೆ. ಆದ್ರೆ ಭವಾನಿ ರೇವಣ್ಣ ಎಲ್ಲೂ ಕೂಡ ಸಿಗ್ತಾ ಇಲ್ಲ. ಸದ್ಯದ ಸ್ಟೇಟಸ್ ನಾಪತ್ತೆ, ನಿಗೂಢ ಸ್ಥಳಕ್ಕೆ ಎಸ್ಕೇಪ್ ಅಷ್ಟೇ. ಭವಾನಿ ರೇವಣ್ಣಗೋಸ್ಕರ ಎಸ್ I T ಅಧಿಕಾರಿಗಳು ಹುಡುಕ್ತಿದ್ದಾರಲ್ಲ, ಬರೀ ಹುಡುಕೋದು ಮಾತ್ರ ಅಲ್ಲ, ಅವ್ರು ಸಿಗ್ತಾ ಇದ್ದ ಹಾಗೆ ಯಾವುದೇ ಕ್ಷಣದಲ್ಲಿ ಅವರನ್ನ ಅರೆಸ್ಟ್ ಮಾಡುವಂತ ಸಾಧ್ಯತೆ ಇದೆ. ಇದರೊಂದಿಗೆ ಪ್ರಜ್ವಲ್ ರೇವಣ್ಣ ಈಗಾಗಲೇ ಎಸ್ I T ಅಧಿಕಾರಿಗಳ ವಶದಲ್ಲಿದ್ದಾನೆ. ರೇವಣ್ಣ ಜೈಲು ಸೇರಿ ವಾಪಸ್ ಬಂದಾಗಿದೆ. ಭವಾನಿ ರೇವಣ್ಣ ಕೂಡ ಜೈಲು ಸೇರುವಂತ ಸಾಧ್ಯತೆ ಇದೆ. ಬಂಧುಗಳು, ನಿಮ್ಗೆ ಏನಿಸ್ತಾ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.